ನಮಸ್ಕಾರ, republic kannada ನ್ಯೂಸ್ಗೆ ಸ್ವಾಗತ. ನಾನು ಶ್ರೀಪಾದ್ ಪಾಟೀಲ್. ರಾಜ್ಯ ರಾಜಕಾರಣದಲ್ಲಿ ಕ್ಷಣ ಕ್ಷಣಕ್ಕೂ ಯಾವ ರೀತಿ ಅಪ್ಡೇಟ್ ಆಗ್ತಾ ಇದೆ, ಬೆಳವಣಿಗೆ ಆಗ್ತಾ ಇದೆ ಅನ್ನೋದನ್ನ ನೀವು ಗಮನಿಸ್ತಾ ಇದ್ದೀರಿ. ಇನ್ನಷ್ಟು ಮಗದಷ್ಟು ಮಾಹಿತಿಯನ್ನ ಕೊಡೋದಕ್ಕೆ ನಮ್ಮ ಪ್ರತಿನಿಧಿಗಳು ಕೂಡ ನನ್ನ ಜೊತೆಗೆ ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಬಸವರಾಜ್, ಚಂದ್ರಶೇಖರ್, ಅಭಿಷೇಕ್. ಅಭಿಷೇಕ್ ದೆಹಲಿಯಿಂದ, ಬಸವರಾಜ್ ಮತ್ತು ಚಂದ್ರಶೇಖರ್ ಬೆಂಗಳೂರಿನ ಸಿಎಂ ಡಿಸಿಎಂ ನಿವಾಸದಿಂದ ನೇರ ಸಂಪರ್ಕದಲ್ಲಿದ್ದಾರೆ. ಸಂಪರ್ಕಿಸೋಣ. ಮೊದಲು ಸುದ್ದಿಗಳನ್ನ ಗಮನಿಸ್ತಾ ಹೋಗೋಣ. ಶನಿವಾರದ ಸೆನ್ಸೇಷನ್ ಈಗಾಗಲೇ ಕ್ರಿಯೇಟ್ ಆಗಿರುವಂತದ್ದು ರಾಜ್ಯ ರಾಜಕಾರಣದಲ್ಲಿ. ಕ್ಷಣ ಕ್ಷಣಕ್ಕೂ ಮಹತ್ವದ ಬೆಳವಣಿಗೆ ಆಗ್ತಾ ಇದೆ. ಹಲವು ನಾಯಕರು ತಮ್ಮ ತಮ್ಮ ನಾಯಕರುಗಳನ್ನ ಭೇಟಿಯಾಗುವ ಮೂಲಕ ಸಂದೇಶವನ್ನ ಕೊಡ್ತಾ ಇದ್ದಾರೆ ಅನ್ನುವಂತ ಪ್ರಶ್ನೆಯೂ ಕೂಡ ಈಗ ಮೂಡ್ತಾ ಇದೆ. ರಾಜ್ಯ ರಾಜಕಾರಣದಲ್ಲಿ ಶನಿವಾರದ ಸೆನ್ಸೇಷನ್ ಇದು. ಕ್ಷಣಕ್ಕೊಂದು ಟ್ವಿಸ್ಟ್, ಗಳಿಗೆಗೊಂದು ಬೆಳವಣಿಗೆ. ಯಾರ ಊಹೆಗೂ ಸಿಗ್ತಾ ಇಲ್ಲ, ಹೈಕಮಾಂಡ್ ಗಣಿತ ತಿಳಿತಾ ಇಲ್ಲ. ರಣರೋಚಕ ಹಂತ ತಲುಪಿದೆ ಕುರ್ಚಿ ಕದನದ ಕ್ಲೈಮ್ಯಾಕ್ಸ್. ರಿಪಬ್ಲಿಕ್ ಕನ್ನಡದಲ್ಲಿ ಮೆಗಾ ಇನ್ಸೈಟ್ ಸ್ಟೋರಿ. ಏನಾಗಬಹುದು, ಯಾರಿಗೆ ಒಲಿಯಬಹುದು ಪಟ್ಟ, ಯಾರು ಸಿಎಂ ಆಗ್ತಾರೆ, ನಮ್ಮ ರಾಜ್ಯದ ಮುಂದಿನ ಮುಖ್ಯಮಂತ್ರಿ ಯಾರು ಅನ್ನುವಂತಹದ್ದನ್ನ ತಿಳಿದುಕೊಳ್ಳುವುದಕ್ಕೆ ರಾಜ್ಯದ ಜನರು ಕೂಡ ಬಹಳ ಕುತೂಹಲಭರಿತರಾಗಿದ್ದಾರೆ. ನಮಸ್ಕಾರ, republic kannada ನ್ಯೂಸ್ಗೆ ಸ್ವಾಗತ. ನಾನು ಶ್ರೀಪಾದ್ ಪಾಟೀಲ್. ರಾಜ್ಯ ರಾಜಕಾರಣದಲ್ಲಿ ಕ್ಷಣ ಕ್ಷಣಕ್ಕೂ ಯಾವ ರೀತಿ ಅಪ್ಡೇಟ್ ಆಗ್ತಾ ಇದೆ, ಬೆಳವಣಿಗೆ ಆಗ್ತಾ ಇದೆ ಅನ್ನೋದನ್ನ ನೀವು ಗಮನಿಸ್ತಾ ಇದ್ದೀರಿ. ಇನ್ನಷ್ಟು ಮಗದಷ್ಟು ಮಾಹಿತಿಯನ್ನ ಕೊಡೋದಕ್ಕೆ ನಮ್ಮ ಪ್ರತಿನಿಧಿಗಳು ಕೂಡ ನನ್ನ ಜೊತೆಗೆ ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಬಸವರಾಜ್, ಚಂದ್ರಶೇಖರ್, ಅಭಿಷೇಕ್. ಅಭಿಷೇಕ್ ದೆಹಲಿಯಿಂದ, ಬಸವರಾಜ್ ಮತ್ತು ಚಂದ್ರಶೇಖರ್ ಬೆಂಗಳೂರಿನ ಸಿಎಂ ಡಿಸಿಎಂ ನಿವಾಸದಿಂದ ನೇರ ಸಂಪರ್ಕದಲ್ಲಿದ್ದಾರೆ. ಸಂಪರ್ಕಿಸೋಣ. ಮೊದಲು ಸುದ್ದಿಗಳನ್ನ ಗಮನಿಸ್ತಾ ಹೋಗೋಣ. ಶನಿವಾರದ ಸೆನ್ಸೇಷನ್ ಈಗಾಗಲೇ ಕ್ರಿಯೇಟ್ ಆಗಿರುವಂತದ್ದು ರಾಜ್ಯ ರಾಜಕಾರಣದಲ್ಲಿ. ಕ್ಷಣ ಕ್ಷಣಕ್ಕೂ ಮಹತ್ವದ ಬೆಳವಣಿಗೆ ಆಗ್ತಾ ಇದೆ. ಹಲವು ನಾಯಕರು ತಮ್ಮ ತಮ್ಮ ನಾಯಕರುಗಳನ್ನ ಭೇಟಿಯಾಗುವ ಮೂಲಕ ಸಂದೇಶವನ್ನ ಕೊಡ್ತಾ ಇದ್ದಾರೆ ಅನ್ನುವಂತ ಪ್ರಶ್ನೆಯೂ ಕೂಡ ಈಗ ಮೂಡ್ತಾ ಇದೆ. ರಾಜ್ಯ ರಾಜಕಾರಣದಲ್ಲಿ ಶನಿವಾರದ ಸೆನ್ಸೇಷನ್ ಇದು. ಕ್ಷಣಕ್ಕೊಂದು ಟ್ವಿಸ್ಟ್, ಗಳಿಗೆಗೊಂದು ಬೆಳವಣಿಗೆ. ಯಾರ ಊಹೆಗೂ ಸಿಗ್ತಾ ಇಲ್ಲ, ಹೈಕಮಾಂಡ್ ಗಣಿತ ತಿಳಿತಾ ಇಲ್ಲ. ರಣರೋಚಕ ಹಂತ ತಲುಪಿದೆ ಕುರ್ಚಿ ಕದನದ ಕ್ಲೈಮ್ಯಾಕ್ಸ್. ರಿಪಬ್ಲಿಕ್ ಕನ್ನಡದಲ್ಲಿ ಮೆಗಾ ಇನ್ಸೈಟ್ ಸ್ಟೋರಿ. ಏನಾಗಬಹುದು, ಯಾರಿಗೆ ಒಲಿಯಬಹುದು ಪಟ್ಟ, ಯಾರು ಸಿಎಂ ಆಗ್ತಾರೆ, ನಮ್ಮ ರಾಜ್ಯದ ಮುಂದಿನ ಮುಖ್ಯಮಂತ್ರಿ ಯಾರು ಅನ್ನುವಂತಹದ್ದನ್ನ ತಿಳಿದುಕೊಳ್ಳುವುದಕ್ಕೆ ರಾಜ್ಯದ ಜನರು ಕೂಡ ಬಹಳ ಕುತೂಹಲಭರಿತರಾಗಿದ್ದಾರೆ.
ನಮಸ್ಕಾರ, republic kannada ನ್ಯೂಸ್ಗೆ ಸ್ವಾಗತ. ನಾನು ಶ್ರೀಪಾದ್ ಪಾಟೀಲ್. ರಾಜ್ಯ ರಾಜಕಾರಣದಲ್ಲಿ ಕ್ಷಣ ಕ್ಷಣಕ್ಕೂ ಯಾವ ರೀತಿ ಅಪ್ಡೇಟ್ ಆಗ್ತಾ ಇದೆ, ಬೆಳವಣಿಗೆ ಆಗ್ತಾ ಇದೆ ಅನ್ನೋದನ್ನ ನೀವು ಗಮನಿಸ್ತಾ ಇದ್ದೀರಿ. ಇನ್ನಷ್ಟು ಮಗದಷ್ಟು ಮಾಹಿತಿಯನ್ನ ಕೊಡೋದಕ್ಕೆ ನಮ್ಮ ಪ್ರತಿನಿಧಿಗಳು ಕೂಡ ನನ್ನ ಜೊತೆಗೆ ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಬಸವರಾಜ್, ಚಂದ್ರಶೇಖರ್, ಅಭಿಷೇಕ್. ಅಭಿಷೇಕ್ ದೆಹಲಿಯಿಂದ, ಬಸವರಾಜ್ ಮತ್ತು ಚಂದ್ರಶೇಖರ್ ಬೆಂಗಳೂರಿನ ಸಿಎಂ ಡಿಸಿಎಂ ನಿವಾಸದಿಂದ ನೇರ ಸಂಪರ್ಕದಲ್ಲಿದ್ದಾರೆ. ಸಂಪರ್ಕಿಸೋಣ. ಮೊದಲು ಸುದ್ದಿಗಳನ್ನ ಗಮನಿಸ್ತಾ ಹೋಗೋಣ. ಶನಿವಾರದ ಸೆನ್ಸೇಷನ್ ಈಗಾಗಲೇ ಕ್ರಿಯೇಟ್ ಆಗಿರುವಂತದ್ದು ರಾಜ್ಯ ರಾಜಕಾರಣದಲ್ಲಿ ಕ್ಷಣ ಕ್ಷಣಕ್ಕೂ ಮಹತ್ವದ ಬೆಳವಣಿಗೆ ಆಗ್ತಾ ಇದೆ. ಹಲವು ನಾಯಕರು ತಮ್ಮ ತಮ್ಮ ನಾಯಕರುಗಳನ್ನ ಭೇಟಿಯಾಗುವ ಮೂಲಕ ಸಂದೇಶವನ್ನ ಕೊಡ್ತಾ ಇದ್ದಾರೆ ಅನ್ನುವಂತ ಪ್ರಶ್ನೆಯೂ ಕೂಡ ಈಗ ಮೂಡ್ತಾ ಇದೆ. ರಾಜ್ಯ ರಾಜಕಾರಣದಲ್ಲಿ ಶನಿವಾರದ ಸೆನ್ಸೇಷನ್ ಇದು. ಕ್ಷಣಕ್ಕೊಂದು ಟ್ವಿಸ್ಟ್, ಗಳಿಗೆಗೊಂದು ಬೆಳವಣಿಗೆ. ಯಾರ ಊಹೆಗೂ ಸಿಗ್ತಾ ಇಲ್ಲ, ಹೈಕಮಾಂಡ್ ಗಣಿತ ತಿಳಿತಾ ಇಲ್ಲ. ರಣರೋಚಕ ಹಂತ ತಲುಪಿದೆ ಕುರ್ಚಿ ಕದನದ ಕ್ಲೈಮ್ಯಾಕ್ಸ್. ರಿಪಬ್ಲಿಕ್ ಕನ್ನಡದಲ್ಲಿ ಮೆಗಾ ಇನ್ಸೈಟ್ ಸ್ಟೋರಿ. ಏನಾಗಬಹುದು, ಯಾರಿಗೆ ಒಲಿಯಬಹುದು ಪಟ್ಟ, ಯಾರು ಸಿಎಂ ಆಗ್ತಾರೆ, ನಮ್ಮ ರಾಜ್ಯದ ಮುಂದಿನ ಮುಖ್ಯಮಂತ್ರಿ ಯಾರು ಅನ್ನುವಂತಹದ್ದನ್ನ ತಿಳಿದುಕೊಳ್ಳುವುದಕ್ಕೆ ರಾಜ್ಯದ ಜನರು ಕೂಡ ಬಹಳ ಕುತೂಹಲಭರಿತರಾಗಿದ್ದಾರೆ. ನಮಸ್ಕಾರ, republic kannada ನ್ಯೂಸ್ಗೆ ಸ್ವಾಗತ. ನಾನು ಶ್ರೀಪಾದ್ ಪಾಟೀಲ್. ರಾಜ್ಯ ರಾಜಕಾರಣದಲ್ಲಿ ಕ್ಷಣ ಕ್ಷಣಕ್ಕೂ ಯಾವ ರೀತಿ ಅಪ್ಡೇಟ್ ಆಗ್ತಾ ಇದೆ, ಬೆಳವಣಿಗೆ ಆಗ್ತಾ ಇದೆ ಅನ್ನೋದನ್ನ ನೀವು ಗಮನಿಸ್ತಾ ಇದ್ದೀರಿ. ಇನ್ನಷ್ಟು ಮಗದಷ್ಟು ಮಾಹಿತಿಯನ್ನ ಕೊಡೋದಕ್ಕೆ ನಮ್ಮ ಪ್ರತಿನಿಧಿಗಳು ಕೂಡ ನನ್ನ ಜೊತೆಗೆ ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಬಸವರಾಜ್, ಚಂದ್ರಶೇಖರ್, ಅಭಿಷೇಕ್. ಅಭಿಷೇಕ್ ದೆಹಲಿಯಿಂದ, ಬಸವರಾಜ್ ಮತ್ತು ಚಂದ್ರಶೇಖರ್ ಬೆಂಗಳೂರಿನ ಸಿಎಂ ಡಿಸಿಎಂ ನಿವಾಸದಿಂದ ನೇರ ಸಂಪರ್ಕದಲ್ಲಿದ್ದಾರೆ. ಸಂಪರ್ಕಿಸೋಣ. ಮೊದಲು ಸುದ್ದಿಗಳನ್ನ ಗಮನಿಸ್ತಾ ಹೋಗೋಣ. ಶನಿವಾರದ ಸೆನ್ಸೇಷನ್ ಈಗಾಗಲೇ ಕ್ರಿಯೇಟ್ ಆಗಿರುವಂತದ್ದು ರಾಜ್ಯ ರಾಜಕಾರಣದಲ್ಲಿ ಕ್ಷಣ ಕ್ಷಣಕ್ಕೂ ಮಹತ್ವದ ಬೆಳವಣಿಗೆ ಆಗ್ತಾ ಇದೆ. ಹಲವು ನಾಯಕರು ತಮ್ಮ ತಮ್ಮ ನಾಯಕರುಗಳನ್ನ ಭೇಟಿಯಾಗುವ ಮೂಲಕ ಸಂದೇಶವನ್ನ ಕೊಡ್ತಾ ಇದ್ದಾರೆ ಅನ್ನುವಂತ ಪ್ರಶ್ನೆಯೂ ಕೂಡ ಈಗ ಮೂಡ್ತಾ ಇದೆ. ರಾಜ್ಯ ರಾಜಕಾರಣದಲ್ಲಿ ಶನಿವಾರದ ಸೆನ್ಸೇಷನ್ ಇದು. ಕ್ಷಣಕ್ಕೊಂದು ಟ್ವಿಸ್ಟ್, ಗಳಿಗೆಗೊಂದು ಬೆಳವಣಿಗೆ. ಯಾರ ಊಹೆಗೂ ಸಿಗ್ತಾ ಇಲ್ಲ, ಹೈಕಮಾಂಡ್ ಗಣಿತ ತಿಳಿತಾ ಇಲ್ಲ. ರಣರೋಚಕ ಹಂತ ತಲುಪಿದೆ ಕುರ್ಚಿ ಕದನದ ಕ್ಲೈಮ್ಯಾಕ್ಸ್. ರಿಪಬ್ಲಿಕ್ ಕನ್ನಡದಲ್ಲಿ ಮೆಗಾ ಇನ್ಸೈಟ್ ಸ್ಟೋರಿ. ಏನಾಗಬಹುದು, ಯಾರಿಗೆ ಒಲಿಯಬಹುದು ಪಟ್ಟ, ಯಾರು ಸಿಎಂ ಆಗ್ತಾರೆ, ನಮ್ಮ ರಾಜ್ಯದ ಮುಂದಿನ ಮುಖ್ಯಮಂತ್ರಿ ಯಾರು ಅನ್ನುವಂತಹದ್ದನ್ನ ತಿಳಿದುಕೊಳ್ಳುವುದಕ್ಕೆ ರಾಜ್ಯದ ಜನರು ಕೂಡ ಬಹಳ ಕುತೂಹಲಭರಿತರಾಗಿದ್ದಾರೆ.
ನಮಸ್ಕಾರ, republic kannada ನ್ಯೂಸ್ಗೆ ಸ್ವಾಗತ. ನಾನು ಶ್ರೀಪಾದ್ ಪಾಟೀಲ್. ರಾಜ್ಯ ರಾಜಕಾರಣದಲ್ಲಿ ಕ್ಷಣ ಕ್ಷಣಕ್ಕೂ ಯಾವ ರೀತಿ ಅಪ್ಡೇಟ್ ಆಗ್ತಾ ಇದೆ, ಬೆಳವಣಿಗೆ ಆಗ್ತಾ ಇದೆ ಅನ್ನೋದನ್ನ ನೀವು ಗಮನಿಸ್ತಾ ಇದ್ದೀರಿ. ಇನ್ನಷ್ಟು ಮಗದಷ್ಟು ಮಾಹಿತಿಯನ್ನ ಕೊಡೋದಕ್ಕೆ ನಮ್ಮ ಪ್ರತಿನಿಧಿಗಳು ಕೂಡ ನನ್ನ ಜೊತೆಗೆ ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಬಸವರಾಜ್, ಚಂದ್ರಶೇಖರ್, ಅಭಿಷೇಕ್. ಅಭಿಷೇಕ್ ದೆಹಲಿಯಿಂದ, ಬಸವರಾಜ್ ಮತ್ತು ಚಂದ್ರಶೇಖರ್ ಬೆಂಗಳೂರಿನ ಸಿಎಂ ಡಿಸಿಎಂ ನಿವಾಸದಿಂದ ನೇರ ಸಂಪರ್ಕದಲ್ಲಿದ್ದಾರೆ. ಸಂಪರ್ಕಿಸೋಣ. ಮೊದಲು ಸುದ್ದಿಗಳನ್ನ ಗಮನಿಸ್ತಾ ಹೋಗೋಣ. ಶನಿವಾರದ ಸೆನ್ಸೇಷನ್ ಈಗಾಗಲೇ ಕ್ರಿಯೇಟ್ ಆಗಿರುವಂತದ್ದು ರಾಜ್ಯ ರಾಜಕಾರಣದಲ್ಲಿ ಕ್ಷಣ ಕ್ಷಣಕ್ಕೂ ಮಹತ್ವದ ಬೆಳವಣಿಗೆ ಆಗ್ತಾ ಇದೆ. ಹಲವು ನಾಯಕರು ತಮ್ಮ ತಮ್ಮ ನಾಯಕರುಗಳನ್ನ ಭೇಟಿಯಾಗುವ ಮೂಲಕ ಸಂದೇಶವನ್ನ ಕೊಡ್ತಾ ಇದ್ದಾರೆ ಅನ್ನುವಂತ ಪ್ರಶ್ನೆಯೂ ಕೂಡ ಈಗ ಮೂಡ್ತಾ ಇದೆ. ರಾಜ್ಯ ರಾಜಕಾರಣದಲ್ಲಿ ಶನಿವಾರದ ಸೆನ್ಸೇಷನ್ ಇದು. ಕ್ಷಣಕ್ಕೊಂದು ಟ್ವಿಸ್ಟ್, ಗಳಿಗೆಗೊಂದು ಬೆಳವಣಿಗೆ. ಯಾರ ಊಹೆಗೂ ಸಿಗ್ತಾ ಇಲ್ಲ, ಹೈಕಮಾಂಡ್ ಗಣಿತ ತಿಳಿತಾ ಇಲ್ಲ. ರಣರೋಚಕ ಹಂತ ತಲುಪಿದೆ ಕುರ್ಚಿ ಕದನದ ಕ್ಲೈಮ್ಯಾಕ್ಸ್. republic kannada ದಲ್ಲಿ ಮೆಗಾ ಇನ್ಸೈಟ್ ಸ್ಟೋರಿ. ಏನಾಗಬಹುದು, ಯಾರಿಗೆ ಒಲಿಯಬಹುದು ಪಟ್ಟ, ಯಾರು ಸಿಎಂ ಆಗ್ತಾರೆ, ನಮ್ಮ ರಾಜ್ಯದ ಮುಂದಿನ ಮುಖ್ಯಮಂತ್ರಿ ಯಾರು ಅನ್ನುವಂತಹದ್ದನ್ನ ತಿಳಿದುಕೊಳ್ಳುವುದಕ್ಕೆ ರಾಜ್ಯದ ಜನರು ಕೂಡ ಬಹಳ ಕುತೂಹಲಭರಿತರಾಗಿದ್ದಾರೆ. ನಮಸ್ಕಾರ, republic kannada ನ್ಯೂಸ್ಗೆ ಸ್ವಾಗತ. ನಾನು ಶ್ರೀಪಾದ್ ಪಾಟೀಲ್. ರಾಜ್ಯ ರಾಜಕಾರಣದಲ್ಲಿ ಕ್ಷಣ ಕ್ಷಣಕ್ಕೂ ಯಾವ ರೀತಿ ಅಪ್ಡೇಟ್ ಆಗ್ತಾ ಇದೆ, ಬೆಳವಣಿಗೆ ಆಗ್ತಾ ಇದೆ ಅನ್ನೋದನ್ನ ನೀವು ಗಮನಿಸ್ತಾ ಇದ್ದೀರಿ. ಇನ್ನಷ್ಟು ಮಗದಷ್ಟು ಮಾಹಿತಿಯನ್ನ ಕೊಡೋದಕ್ಕೆ ನಮ್ಮ ಪ್ರತಿನಿಧಿಗಳು ಕೂಡ ನನ್ನ ಜೊತೆಗೆ ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಬಸವರಾಜ್, ಚಂದ್ರಶೇಖರ್, ಅಭಿಷೇಕ್. ಅಭಿಷೇಕ್ ದೆಹಲಿಯಿಂದ, ಬಸವರಾಜ್ ಮತ್ತು ಚಂದ್ರಶೇಖರ್ ಬೆಂಗಳೂರಿನ ಸಿಎಂ ಡಿಸಿಎಂ ನಿವಾಸದಿಂದ ನೇರ ಸಂಪರ್ಕದಲ್ಲಿದ್ದಾರೆ. ಸಂಪರ್ಕಿಸೋಣ. ಮೊದಲು ಸುದ್ದಿಗಳನ್ನ ಗಮನಿಸ್ತಾ ಹೋಗೋಣ. ಶನಿವಾರದ ಸೆನ್ಸೇಷನ್ ಈಗಾಗಲೇ ಕ್ರಿಯೇಟ್ ಆಗಿರುವಂತದ್ದು ರಾಜ್ಯ ರಾಜಕಾರಣದಲ್ಲಿ ಕ್ಷಣ ಕ್ಷಣಕ್ಕೂ ಮಹತ್ವದ ಬೆಳವಣಿಗೆ ಆಗ್ತಾ ಇದೆ. ಹಲವು ನಾಯಕರು ತಮ್ಮ ತಮ್ಮ ನಾಯಕರುಗಳನ್ನ ಭೇಟಿಯಾಗುವ ಮೂಲಕ ಸಂದೇಶವನ್ನ ಕೊಡ್ತಾ ಇದ್ದಾರೆ ಅನ್ನುವಂತ ಪ್ರಶ್ನೆಯೂ ಕೂಡ ಈಗ ಮೂಡ್ತಾ ಇದೆ. ರಾಜ್ಯ ರಾಜಕಾರಣದಲ್ಲಿ ಶನಿವಾರದ ಸೆನ್ಸೇಷನ್ ಇದು. ಕ್ಷಣಕ್ಕೊಂದು ಟ್ವಿಸ್ಟ್, ಗಳಿಗೆಗೊಂದು ಬೆಳವಣಿಗೆ. ಯಾರ ಊಹೆಗೂ ಸಿಗ್ತಾ ಇಲ್ಲ, ಹೈಕಮಾಂಡ್ ಗಣಿತ ತಿಳಿತಾ ಇಲ್ಲ. ರಣರೋಚಕ ಹಂತ ತಲುಪಿದೆ ಕುರ್ಚಿ ಕದನದ ಕ್ಲೈಮ್ಯಾಕ್ಸ್. republic kannada ದಲ್ಲಿ ಮೆಗಾ ಇನ್ಸೈಟ್ ಸ್ಟೋರಿ. ಏನಾಗಬಹುದು, ಯಾರಿಗೆ ಒಲಿಯಬಹುದು ಪಟ್ಟ, ಯಾರು ಸಿಎಂ ಆಗ್ತಾರೆ, ನಮ್ಮ ರಾಜ್ಯದ ಮುಂದಿನ ಮುಖ್ಯಮಂತ್ರಿ ಯಾರು ಅನ್ನುವಂತಹದ್ದನ್ನ ತಿಳಿದುಕೊಳ್ಳುವುದಕ್ಕೆ ರಾಜ್ಯದ ಜನರು ಕೂಡ ಬಹಳ ಕುತೂಹಲಭರಿತರಾಗಿದ್ದಾರೆ.